ಸ್ನೇಹಿತರೆ, ನಾವು ಪ್ರಸ್ತಾಪಿಸುತ್ತಿರುವ ಹಾಗೆ ಕಾಮುಕ ಹೆಂಗಸರು ನೀಡುವಂತಹ ಕೆಲವು ಸೂಕ್ಷ್ಮ ಸೂಚನೆಗಳಿಂದಲೇ ಗಂಡಸರು ಬೇಗನೆ ಅವರನ್ನು ಗುರುತಿಸಬಹುದು. ಅಷ್ಟೇ ಅಲ್ಲ, ಇಂತಹವರಿಂದ ಎಚ್ಚರಿಕೆಯಿಂದ ಕೂಡ ಇರಬಹುದು. ಯಾಕೆಂದರೆ ಕೆಲವು ಹೆಂಗಸರಿಂದ ಎಷ್ಟೋ ಗಂಡಸರ ಜೀವನವೇ ನೋವಿನಿಂದ ಹಾಳಾಗುತ್ತಿದೆ. ಇಂತಹ ಹೆಂಗಸರಿಂದ ಎಷ್ಟು ಗಂಡ ಹೆಂಡತಿಯರು ತಮ್ಮ ಸುಂದರವಾದ ದಾಂಪತ್ಯ ಜೀವನಕ್ಕೆ ದುಃಖದಿಂದ ತೆರೆ ಎಳೆದಿದ್ದಾರೆ. ನಿಜಕ್ಕೂ ಇಂತಹ ಹೆಂಗಸರು ಗಂಡಸರ ಜೀವನವನ್ನೇ ಹಾಳು ಮಾಡುತ್ತಿದ್ದಾರೆ. ಕಾಮುಕ ಹೆಂಗಸರು ಅಂತ ಕರೆಸಿಕೊಳ್ಳುವ ಇಂತಹವರಿಂದಲೇ ಗಂಡಸರ ಜೀವನ ಕಷ್ಟಗಳಿಂದ ತುಂಬಿರುತ್ತದೆ. ಇಂತಹ ಹೆಂಗಸರು ಗಂಡಸರಿಂದ ಹಣವನ್ನು ಕಸಿದುಕೊಂಡು ಅವರನ್ನು ಬಳಸಿಕೊಂಡು ಅವರ ಹಿಂದೆ ಹೋಗಿ ಅವರನ್ನು ಹಾಳು ಮಾಡುತ್ತಾರೆ. ಆಗ ಆ ಗಂಡಸರ ಜೀವನ ಅರ್ಧಂಬರ್ಧ ಹಾಳಾಗಿ ನೋವಿನಿಂದ ಕೊರಗುತ್ತಾರೆ. ಮುಂದೆ ಅವರು ಯಾವತ್ತೂ ಕೂಡ ಉದ್ಧಾರವಾಗುವ ಲಕ್ಷಣಗಳು ಕಾಣುವುದಿಲ್ಲ. ಬನ್ನಿ ಹಾಗಾದರೆ ಇಂಥ ಹೆಂಗಸರು ಕೊಡುವ ಆ ಸೂಚನೆಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಬನ್ನಿ ಹಾಗಾದರೆ ಕಾಮುಕ ಹೆಂಗಸರಿಂದ ಬಚಾವಾಗಬೇಕು ಅಂದರೆ ಅವರು ನೀಡುವಂತಹ ಆ ಸೂಚನೆಗಳು ಯಾವುವು ಅಂತ ಮೊದಲು ಗಮನವಿಟ್ಟು ತಿಳಿದುಕೊಳ್ಳಬೇಕು. ಆ ಸೂಚನೆಗಳನ್ನು ಗುರುತಿಸಿಕೊಂಡು ಇಂತಹ ಮಹಿಳೆಯರಿಂದ ನಾವು ದೂರ ಇರಬೇಕು ಅನ್ನೋದನ್ನು ಮನವರಿಕೆ ಮಾಡಿಕೊಳ್ಳಬೇಕು. ಇಂತಹ ಹೆಂಗಸರು ಮನೆಯಲ್ಲಿರದೆ ಯಾವಾಗಲೂ ಮನೆಯ ಅಂಗಳದಲ್ಲಿ ಕುಳಿತುಕೊಳ್ಳುವುದು ಮತ್ತು ಗಂಡಸರನ್ನು ನೋಡಿದ ತಕ್ಷಣವೇ ಆಕರ್ಷಕವಾಗಿ ದೇಹ ಪ್ರದರ್ಶನ ಮಾಡುವುದು ಮಾಡುತ್ತಿರುತ್ತಾರೆ. ಇಂತಹ ಹೆಂಗಸರು ಗಂಡಸರನ್ನು ಬೇಕು ಅಂತಲೇ ಮಾತನಾಡಿಸುತ್ತಾರೆ. ಪರಿಚಯವಿಲ್ಲದ ಹೆಂಗಸರು ಗಂಡಸರನ್ನು ಬೇಕು ಅಂತ ಮಾತನಾಡಿಸಿ ತಮ್ಮ ಯೋಗಕ್ಷೇಮ ಮತ್ತು ಇಲ್ಲ ಸಲ್ಲದ ವಿಚಾರಗಳನ್ನು ಸಿಹಿಯಾಗಿ ಮಾತನಾಡಿ ಟೈಮ್ ಪಾಸ್ ಮಾಡುತ್ತಿದ್ದರೆ ಅವರು ಗಂಡಸರನ್ನು ಕೆರಳಿಸುತ್ತಿದ್ದಾರೆ ಅಂತಲೇ ತಿಳಿದುಕೊಳ್ಳಬೇಕು. ಈ ತರಹದ ಹೆಂಗಸರು ಪದೇ ಪದೇ ನಿಮ್ಮ ಮನೆಗೆ ಬರುತ್ತಿದ್ದರೆ ಏನಾದರೊಂದು ಕುಂಟು ನೆಪ ಹೇಳಿ ನಿಮ್ಮ ಮನೆಯಲ್ಲಿ ಆರಾಮವಾಗಿ ಟೈಮ್ ಪಾಸ್ ಮಾಡುತ್ತಾ ಕುಳಿತರೆ ಅವರು ಕಾಮುಕ ಹೆಂಗಸರೇ. ಈ ತರಹದ ಹೆಂಗಸರು ಪ್ರತಿದಿನ ಕನಿಷ್ಠ ಅಂದ್ರೂ 2ರಿಂದ 3 ಸಲ ಉಡುಪುಗಳನ್ನು ಬದಲಾಯಿಸಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಫುಲ್ ಮೇಕಪ್ ಮಾಡಿಕೊಂಡು ಗಂಡಸರನ್ನು ಪ್ರತಿಕ್ಷಣವೂ ಸೆಳೆಯುತ್ತಿರುತ್ತಾರೆ. ಇಂತಹ ಹೆಂಗಸರಿಗೆ ತಮ್ಮ ಮನೆಯವರ ಮೇಲೆ, ಸಮಾಜದ ಮೇಲೆ ಸ್ವಲ್ಪವೂ ಗೌರವ, ನಾಚಿಕೆ, ಆತಂಕ, ಭಯ ಏನೂ ಇರುವುದಿಲ್ಲ. ಅವರಿಗೆ ಯಾವ ಗಂಡಸರು ಇಷ್ಟವಾಗುತ್ತಾರೋ ಅವರು ನೋಡುವ ಹಾಗೆಯೇ ಮೊಬೈಲ್ನಲ್ಲಿ ಚಾಟಿಂಗ್ ಮಾಡುವ ತರಹ ನಂಬರ್ ಕೇಳುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.